ಮತ್ತಿನ ಸ್ಮಶಾನದೊಳಗೆ ಯಾಕೆ ನೀ ಬರಂಗಿಲ್ಲ?
ಹಾ.
ಸ್ಮಶಾನಕ್ಕೆ ಯಾಕೆ ಬರಂಗಿಲ್ಲ? ಹೆಣಕ ಹೆಗಲ್ ಯಾಕೆ ಕೊಡಂಗಿಲ್ಲ?
ಹೌದು.
ಒಮ್ಮೆ ಒಂದಿಟ್ಟು ಗಂಟ ತಂದನ್ರಿ ಆ ಕಡೆದ.
ಹೌದು ಹೌದು ಹೌದು.
ನೋಡ್ಯಾನ್ಲ, ಸಣ್ಣ ಹುಡುಗಿನ ಸಿಕ್ಕೈತಿ ಕೈಯಾಗ ಅಂದಾನ ಅವನು ಬಿ.
ಹೌದು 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 ರೀ.
ತಮ್ಮ, ಸ್ಮಶಾನಕ್ಕೆ ಯಾಕೆ ಬರಂಗಿಲ್ಲ?
ಹಾ. ಹಾ.
ಹೆಣಕ ಹೆಗಲ್ ಯಾಕೆ ಕೊಡಂಗಿಲ್ಲ ಹೇಳ್ತಾನೆ ಕೇಳು.
ಹೌದು.
ತಳದಾಗ ನನಗ ವಚನ ಕೊಟ್ಟದೀನಿ.
ಏನಂತ ಕೊಟ್ಟ?
ಏ ನಿಮ್ಮ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ್, ನಿಮ್ಮ ದೇವರದ ಎಲ್ಲೈತಿ?
ಏ ನಿಮ್ಮ ದೇವರ ಮೋತೆ ಕುತ ಗೆಳಕೋತೆ
ಕೂತ ಕೇಳಕೋತಿಯಾಗಿ.
ಹಾಗೆ ಹಾಗೆ ಹಾಗೆ.
ನೀನೇ ದೇವರಂತ ಯಾರ ಅರಿತಾರೋ? ಏ ದೇವರನ್ನೋ ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ
ಏ ಹಗೆ ಹಗಲ ಹಗ ನಡತತೆ, ಏನ ಉಣತತೆ, ಹೆಂಗ ತಿರುಗತತೆ ಹಾಗೆ ಆಗ ಹಾಗೆ ಆಗ ಹಾಗೆ.
ನಡಿತತಿ ಏನ ಒಣತತಿ ಹೆಂಗ? ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ ಏನ ಒಣತತಿ ಹೆಂಗ?
ಏನ ಕಾರ್ಖಾನೆ ಹದೆ ಹಗಲೆ ಹಗ ನಡತತೆ, ಏನ ಉಣತತೆ, ಹೆಂಗ ತಿರುಗತತೆ ಹಾಗೆ ಆಗ ಹಾಗೆ ಆಗ ಹಾಗೆ.
ಮೂರು ಲೋಕದೊಳಗ ದೇವರೆಲ್ಲ ಅಂತ ಏ ಮನಸ್ಸು ಸಾಕ್ಷಿ ನಂದ ಕೊಡತತಿ.
ಕೊಡತತೆ.
ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ ಬಾಯಿ ಮಾತಲ್ಯಾಂಗ ನಡಿತ?
ಏ ಬಾಯಿ ಮಾತೆ ನಡತತೆ ತತೆ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ದೇವರಿದ್ದರ ಇರಬೇಕು
ಅಂದ ಮೂಲ್ಯಾಗ ಮೂಲ್ಯಾಗ ಅಂದ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ.
ದಸರ ಕೋಲ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ದೇವರ ಹೊರಗ್ಯಾಕ ಬಂದು
ಬಂದ ಹೆಂಗ ಕೊಟ್ಟ್ಯಾರ ಕೊಟ್ಟ್ಯಾರ ಕೊಟ್ಟ್ಯಾರ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ತೆಗೆದ ಪಾಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಇದ್ರ ಉತ್ತರ ಕೊಡುವುದು ಹೆಂಗ?
ಹೆಂಗ ಹರಿದ ಲಟ್ಯಾಗ ಲಟ್ಯಾಗ ಲಟ್ಯಾಗ.
ಕೀಳಗೇಡಿ ತಿರಕ ಸೋಟ್ಯಾಗ.
ತಿರಕ ಸೋಟ್ಯಾಗ ಹಾಗೆ ಆಗ ಹಾಗೆ ಆಗ
ಏ ನನಗ ಕೋನ ಎಲ್ಲೋ ನಿಮ್ಮ ದೇವರ, ನನಗ
ಇಲ್ಲ ನಿನ್ನ ದೇವರ ನನಗ ಕೋನ ನಿನ್ನ ದೇವರ ಕೋನ ಇಲ್ಲ ನಿಮ್ಮ ದೇವರ ಹುಡುಗ ನಿಮ್ಮ ದೇವರ ತಮ್ಮ.
ನನಗ ಕೋನ ಎಲ್ಲೋ ನಿಮ್ಮ ದೇವರ ತಮ್ಮ, ನಿಮ್ಮ ದೇವರ. ನನಗ ಕೋನ ಎಲ್ಲೋ ನಿಮ್ಮ ದೇವರ, ಯಾವಲ್ಲಿ ಇರ್ತಾನ ಅವ ಚೋರ, ಯಾವ ಭಾಡ್ಯನ ಮಗ ಹೇಳೋ ಅವರ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮೂತ್ಯನ ಹೆಸರ, ಮಗನ ಹೆಸರ.
ನಿಮ್ಮ ದೇವರ ಅವಚೋರ ಯಾವ ಬಡ ನಮಗ ಹಡ್ದ ನಮನೆ ಹೇಳ ಅವರ ತಾಯಿ ತಂದೆ ಅದರ ಸರೆ ಮೋಚನ ಎದರ ಮೊಮ್ಮಗನ ಎದರ ಆಗಿ ಆಗ.
ತಮ್ಮ ಮತ್ತೇನು ಹೇಳ್ತಾರಿ?
ಹಾ ಹಾ, ಕ್ಯಾಲಿ ಹೇಳ್ಯಾರ ನೋಡ್ರಿ.
ಯಾಕಂದ್ರ ಸ್ಮಶಾನದೊಳಗೆ ನಾನು ಬರು ಗುಡಂಗಿಲ್ಲತ್ತ.
ಹೌದು ಹೌದ್ರಿ.
ಸ್ಮಶಾನದೊಳಗೆ ಬರೋ ಗುಡಂಗಿಲ್ಲ, ಮಸೂತಿಯಾಗಿ ಈಕಿಗೆ ಬರ್ಲಾಕ ಅಲಾವಿಲ್ಲ.
ಅಲಾವಿಲ್ಲ ಅಂತ ಹೇಳ್ಯಾರ್ರಿ.
ನೋಡು, ನಾವು ಹೆಣ್ಮಕ್ಳು ಮಸೂತಿಯಾಗ ಬರಂಗಿಲ್ಲ ಅಂತ ನನಗೆ ಹೇಳಿದಿ.
ಹಾ ಹೌದು ಹೌದ್ರಿ.
ಅಂದ್ರ ಕಮ್ಮಿ ಅದಿನತ್ ಒಂದು ಮಾತು ಹೇಳಿದ್ರು ಅವರು.
ಹಾ
ನಿಂದ ಮುಡ್ಚೆಟ್ಟ ಗಡಿಗೆ ಅದ, ನೀ ಹೆಂಗೆ ಬರ್ತಿ ಸ್ಮಶಾನ ಮಸೂತಿಯಾಗತ್ ಹೇಳಿದಿ.
ಹೌದು.
ಸುಮ್ಮ ನಾ ಒಂದ ಒಂದು ಮಾತು ಕೇಳ್ತಾನ ಮೂಲಕಕ, ಈ ಹೆಣ್ಮಕ್ಳಿಗೆ ಮುಡ್ಚೆಟ್ಟ ಮೈಲಿಗೆ ಐತಿ, ಅವ್ರ ಮಸೂತಿಯಾಗ ಬರಂಗಿಲ್ಲ ಒಪ್ಕೋಣು.
ಹಾ ಕೇಳ್ರಲ್ಲ ನೋಡ್ನು. ಹಾ
ಮನಿ ಒಳಗಿಂದ ಗಂಡ ಹುಟ್ಲಿ ಹೆಣ್ಣ ಹುಟ್ಲಿ 5ನೇ ದಿವ್ಸಿಗೆ ಐದೇಸಿ ಮಾಡ್ತಾರ.
ಹೌದ್ರಿ. ಹಾ
ಮತ್ತು ಒಳಗೆ ಶೆಟ್ಟಿವಿನ ಯಾಕೆ ಹೋಗ್ತಾಳ, ಬ್ರಹ್ಮದೇವ ಯಾಕೆ ಒಳಗೆ ಬರಂಗಿಲ್ಲ? ಏನ್ ಇವನು ಮುಡ್ಚೆಟ್ಟ ಆಗ್ತಾನ?
ಹೌದು ಹೌದ್ರಲ್ಲ.
ಬ್ರಹ್ಮದೇವ ಯಾಕೆ ಒಳಗೆ ಬರಂಗಿಲ್ಲ?
ಹಾ ಶೆಟ್ವಿನೇ ಹೊಕ್ಕಳ.
ಶೆಟ್ಟಿವಿನ ಯಾಕೆ ಹೋಗ್ತಾಳ ಒಳಗೆ?
ಹೌದಲ್ರಿ.
ನಿಮ್ಮ ಬ್ರಹ್ಮದೇವ ಏನ ಅಂಜಿ ಕೂತಾನೋ, ಏನ ಒಳಗೆ ಬರ್ಲಾಕ ಅವಂಗ ಅಲಾವಿಲ್ಲೋ?
ಹಾ ಹಾ ಹಂಗ್ಯಾಂಗ್ರಿ.
ನೀನು ಒಂದು ಮಾತು ಹೇಳ್ತಾನೆ ಕೇಳು.
ಹಾ
ಎಲ್ಲಿ ಮೈಲಿಗೆ ಮುಡ್ಚಟ್ಟ ಐತಿ ನೋಡು, ಅಲ್ಲಿ ಗಂಡ ದೇವ್ರು ಒಳಗೆ ಬರಂಗಿಲ್ಲ.
ಹೌದ್ರಿ.
ಮೈಲಿಗೆ ಮುಡ್ಚಟ್ಟ ಇದ್ದಲ್ಲಿ ಗಂಡ ದೇವ್ರು ಬರಂಗಿಲ್ಲ.
ಹಾ
ಅದ ಮೈಲಿಗೆ ಮುಡ್ಚಟ್ಟ ಇಟ್ಟುಕೊಂಡು ಹೆಣ್ಣ ದೇವ್ರು ಮಸೂತಿಯಾಗ ಹೋಗಂಗಿಲ್ಲ.
ಹೌದು ಹೌದು.
ಇಷ್ಟ ಐತಿ, ಯಾವಾರ ಪಾಳ್ ಫರ್ಕಿಲ್ಲ
ಹಾ ಭಾಳ ಪರ್ಕಿಲ್ಲತ್ತೀರಿನಾ?
ತಮ್ಮ.
ಹಾ
ಮತ್ತಿನ ಸ್ಮಶಾನದೊಳಗೆ ಯಾಕೆ ನೀ ಬರಂಗಿಲ್ಲ?
ಹಾ
ಸ್ಮಶಾನಕ್ಕೆ ಯಾಕೆ ಬರಂಗಿಲ್ಲ? ಹೆಣಕ್ಕೆ ಹೆಗಲ್ ಯಾಕೆ ಕೊಡಂಗಿಲ್ಲ?
ಹೌದು
ಒಮ್ಮೆ ಒಂದಿಟ್ಟು ಗಂಟ ತಂದನ್ರಿ ಆ ಕಡೆದ ನೋಡ್ಯಾನ್ಲ, ಸಣ್ಣ ಹುಡುಗಿನ ಸಿಕ್ಕೈತಿ ಕೈಯಾಗ ಅಂದಾನ ಅವನು ಬಿ.
ಹೌದು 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 ಹೌದ್ರಿ.
ತಮ್ಮ, ಸ್ಮಶಾನಕ್ಕೆ ಯಾಕೆ ಬರಂಗಿಲ್ಲ, ಹೆಣಕ್ಕೆ ಹೆಗಲ್ ಯಾಕೆ ಕೊಡಂಗಿಲ್ಲ ಹೇಳ್ತಾನೆ ಕೇಳು.
ಹಾ ಹಾ ಹೌದು.
ತಳದಾಗ ನನಗೆ ವಚನ ಕೊಟ್ಟದೀನಿ, ನಿಮ್ಮ ಅಪ್ಪ ಸ್ವತಃ ನನಗೆ ವಚನ ಕೊಟ್ಟಾನ.
ಏನಂತ ಕೊಟ್ಟಾರ್ರಿ? ಹಾ
ತಾಯಿ ಭುವನೇಶ್ವರಿ ಕಡೆ ಮಣ್ಣು ಬೇಡ್ಲಕ್ಕ ಬಂದಿದ್ದ.
ಹೌದ್ರಿ.
ತಾಯಿ ಭುವನೇಶ್ವರಿ ಒಂದು ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ, ಮಣ್ಣು ಕೊಟ್ರೆ ಸೃಷ್ಟಿ ಮಾಡಿ ಇಡ್ತಾನಂದ, ಎರಡು ಗೊಂಬೆ ಮಾಡಿ ಇಡ್ತಾನು, ನೀ ಮಣ್ಣು ಕೊಟ್ರ ಆಗ್ತತಿ ಅಂದ.
ಹಾ ಹೌದ್ರಿ. ಹಾ ಹೌದು ಹೌದಲ್ರಿ.
ಅವಾಗ ಭುವನೇಶ್ವರಿ ಹೇಳ್ತಾಳೆ, ಏ ಪರಮಾತ್ಮ, ದೊಡ್ಡವದಿ ನೀನು, ನನ್ನ ಕಡೆ ಬರಬಾರ್ದಾಗಿತ್ತು, ಆದ್ರೂ ಬಂದದಿ, ಮಣ್ಣು ಕೊಡ್ತನ ನಿನಗಿಲ್ಲ ನಂಗಿಲ್ಲ, ಆದ್ರೆ ನಂದೊಂದು ಕರಾರ ಕಂಡೀಷನ, ಒಂದು ವಚನ ಕೊಡಬೇಕು.
ಏನು ಹೇಳ್ತಾಳ್ರಿ? ಹಾ. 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 ಹೌದ್ರಿ. ಹೌದು ಹೌದ್ರಿ.
ಅವಾಗಂದ ಏನು ಕೇಳ್ತಿ ಕೇಳು, ವಚನ ಕೊಡ್ತನಂದ.
ಹಾ.
ಇದು ಅಡವಿ ಸಂತಾಳ ಅದ, ಅಡವಿ ಸಂತಾಳ ಐತಿದ.
ಹಾ. ಹೌದು ಹೌದ್ರಿ.
ಇದನ್ನ ಕೆದರಿ ಕೊಟ್ಟನಿ ಅಂದ್ರೆ ಇಲ್ಲಿ ಗಾರಿ ಬೀಳ್ತತಿ.
ಹೌದು.
ಈ ಗಾರಿ ಯಾರು ಬರಿ ಮಾಡೋರು? ಹೊಳಿ ಬಂದು
ಗಾಡಿ ಯಾರು ಮುಚ್ಚಾರ ಅಂತ ಕೇಳಿದ್ರಿ.
ಗಾರಿ ಯಾರು ಬರಿ ಮಾಡೋರು?
ಹಾ.
ಮಣ್ಣು ಕೊಡ್ತನ ಒಯ್ ಬ್ಯಾಡ ಅಂದಿಲ್ಲ, ಆದ್ರ ನನಗೊಂದು ವಚನ ಕೊಡು.
ಹೌದ್ರಿ. ಹಾ.
ಏನಂತ ಹೇಳಿ?
ಏನಂತ ಕೊಟ್ರಿ?
ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದಿಯಲ್ಲ, ಹಂಗ ನೀನಾಗೆ ನನ್ನ ಹೆಂಗ ಮಣ್ಣು ಒದಿಯಲ್ಲ, ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತನ, ನಂಗೆ ನನಗೆ ವಚನ ಕೊಟ್ರೆ ಮಣ್ಣು ಕೊಡ್ತನ, ಇರ್ಲಿಕ್ಕ ಮಣ್ಣು ಕೊಡಂಗಿಲ್ಲ ನಿನಗಂದಳಕಿ.
ಹಾ. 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 ಹೌದು ಹೌದ್ರಿ. ಹೌದ್ರಿ.
ಅವಾಗ ಆಕಿ ಕೈಯಾಗ ವಚನ ಕೊಟ್ಟ ನೀವ್ರಪ್ಪ, ತಾಯಿ ಭುವನೇಶ್ವರಿ, ಮೊದಲು ನನ್ನ ಕೈಯಾಗ ನೀ ಮಣ್ಣು ಕೊಡು, ಮೊದಲು ನೀ ನನಗೆ ಮಣ್ಣು ಕೊಡು, ಆಮ್ಯಾಲ ನಿನ್ನ ಮಣ್ಣು ತಂದು ನಾನಾಗೆ ನಿನಗೆ ಕೊಡ್ತಾನಂದ ನೀವ.
ಹಾ. ಹಾ. ಹೌದ್ರಿ. ಹಾ. ಹೌದು ಹೌದು ಹೌದು.
ಯಾವಾಗ ವಚನ ಕೊಟ್ಟ ಮಣ್ಣು ತಗೊಂಡು ಹೋದ, ಗೊಂಬೆ ತಯಾರದು.
ಹೌದ್ರಿ.
ಮತ್ತು ಮಣ್ಣಿನಿಂದ ಗೊಂಬೆ ತಯಾರು ಮಾಡ್ತಿ ಅಂದ್ರೆ ನಿಮ್ಮ ಅಪ್ಪ ದೊಡ್ಡವ ಏನ್ ನಾ ದೊಡ್ಡಕ್ಯೋ?
ನಾವು ದೊಡ್ಡವ್ರಲ್ರಿ.
ನನ್ನ ಕೈಯಾಗ ಬಂದು ನಾ ಮಣ್ಣು ಕೊಟ್ಟಾಗ ಎರಡು ಗೊಂಬೆ ಮಾಡ್ತಿ ಅಂದ್ರೆ ನೀ ನನಗೆ ದೊಡ್ಡವ ಅಲ್ಲ, ನೀ ನನ್ನ ಕೈಯಾಗಿನ ಆಳ, ನಿನ್ನ ಕೈಯಾಗಿನ ಆಳ ನಾ ಅಲ್ಲ.
ಹೌದು ಹೌದು. ಹಾ. ಅಲ್ಲ ಅಲ್ಲ.
ಯಾವಾಗ ಮಣ್ಣ ಅದಕ್ಕೆ ತಮ್ಮ ಗಣಮಾಗ ಕುತ್ಕೊಂಡು ಹೆಂಗ ನೀನಾಗೆ ಮಣ್ಣು ಓದಿಲ್ಲ, ಹಂಗ ಇದು ಮಣ್ಣಿನಿಂದ ತಯಾರಾಗಿರುವಂತ ಶರೀರ.
ಹಾ. ಹಾ, ಮತ್ತೆ ಹಾ. ಹೌದ್ರಿ.
ಅದಕ್ಕೆ ಹೆಣಕ್ಕ ಹೆಗಲ ಕೊಟ್ಟ ಗಣಮಾಗನ ಕುತ್ಕೊಂಡು ಆಕಿ ಮಣ್ಣು ತಂದು ಆಕಿ ಕೊಡ್ಬೇಕಾಗೈತಿ.
ಹಾ. ಹೌದು ಹೌದು ಹೌದು.
ನಾ ಕೊಟ್ಟದ ಮಣ್ಣು ನನಗ ತಂದು ಕೊಡ್ಲಾಕ ನೀವು ಮೂರು ಮಂದಿ ನಿಮ್ಮಪ್ಪನ ಗಂಟು ಕೊಡ್ಲಾಕತ್ತೀರಿ ನನಗ, ನನ್ನ ಮಣ್ಣು ನನಗೆ ಕೊಡ್ಲಾಕತ್ತಿ.
ಹಾ. ಹಂಗ್ಯಾಂಗ್ರಿ? ಹೌದು.
ಗಂಟು ಅನಕ ದೂರಿನ ಮಾತಿರ್ಲಿ, ಬಡ್ಡಿ ಮುಟ್ಟಿಲ್ಲ ಬಡ್ಡಿ, ಇನ್ನ ಗಾರಿ ಬರಿ ಆಗಿಲ್ಲ, ಗಾರಿ ಮುಚ್ಚಿಲ್ಲ, ಇನ್ನ ಎಷ್ಟೋ ತಂದು ಮಣ್ಣ ಹುಗಿಲತ್ತೀರಿ, ಇನ್ನ ಮಣ್ಣು ಬಡ್ಡಿ ಮುಟ್ಟಿಲ್ಲ ಮೋಲಕಕ್ಕ.
ಏನ ಬಡ್ಡಿ ಮುಟ್ಲತ್ತೀರಿ? ಹೌದು ಹೌದಾ. ಹಾ. ಹೌದು ಹೌದು ಹೌದು.
ಅದರ ಸಂಬಂಧನ ಹೆಣ್ಮಕ್ಳ ಹೆಣಕ್ಕ ಹೆಗಲು ಕೊಡಂಗಿಲ್ಲ.
ಹಾ. ಹೌದು ಹೌದು.
ಮತ್ತಿನ್ನು ಸ್ಮಶಾನದೊಳಗೆ ಯಾಕೆ ಬರಂಗಿಲ್ಲ ಅಂತ ಕೇಳಿದಿ.
ಹಾ.
ಸ್ಮಶಾನದೊಳಗೆ ಹೆಣ್ಮಗಳು ಒಂದು ಜಾಗನ್ಯಾಗ ಹೋಗ್ತಾರ ತಮ್ಮ,
ಹೌದ್ರಿ.
ಒಂದೊಂದು ಟೈಮ್ದಾಗ ಹೆಣ್ಮಕ್ಳು ಹೋಗ್ತಾರ.
ಹೋಗಬೇಕಲ್ರಿ.
ಹೆಂಗೆ ಹೋಗ್ತಾರ ಹೇಳ್ತಾನೆ ಕೇಳ.
ಹಾ.
ಈಗ ನೋಡ್ತಮ್ಮ, ತಾಳಿ ನಾನ ಕಟ್ಟಿನಿ, ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳ್ಕೊತ ಬಂದಿ.
ಹಾ.
ಇಸ್ಲಾಂ ಧರ್ಮದಾಗ ಒಂದು ದಗದ ಮಾಡ್ತಾರ್ರಿ, ಹೆಣ್ಮಕ್ಳ ತಾಳಿ ಕಟ್ತಾರ, ಒಳಗ ಮನ್ಯಾಗ ಗಂಡಾಳ ಹೋಗಿ ಕಟ್ಟಂಗಿಲ್ಲ, ಹೆಣ್ಮಕ್ಳ ತಾಳಿ ಕಟ್ತಾರೆ.
ಏನು ಮಾಡ್ತಾರ್ರಿ? ಹೌದು ಹೌದು. ಹಾ.
ತಾಳಿ ಯಾವಾಗ ಹೆಣ್ಮಕ್ಳು ಕಟ್ತಾರ ನೋಡ, ಮುಂದೆ ಏನೋ ಗಂಡ ಹೆಂಡತಿಗೆ ತಕರಾರು ಬಂದು ಗಂಡ ಹೆಂಡತಿಗೆ ಒಲ್ಲಾಗಿ ಬತ್ತಂದ್ರ ಇವ್ರಿಬ್ಬರು ಗಂಡ ಹೆಂಡತಿನ ಎಲ್ಲಿ ಒಯ್ತಾರು?
ಹೌದ್ರಿ. ಹಾ. ಎಲ್ಲಿ ಹೋಯ್ತಾ ಇರ್ತಾರ್ರಿ?
ಸೋಡ್ ಚೀಟಿ ಮಾಡ್ಬೇಕಾದ್ರ ತಮ್ಮ ಸ್ಮಶಾನದೊಳಗೆ ಕರ್ಕೊಂಡು ಹೋಗ್ತಾರ.
ಹಾ. ಹೌದ್ರಿ.
ಸ್ಮಶಾನದೊಳಗೆ ಕರ್ಕೊಂಡು ಹೋಗಿ ಗಂಡ ಹೆಂಡತಿನ ಸ್ಮಶಾನದೊಳಗೆ ನಿಂದ್ರಿಸ್ತಾರೋ.
ಹಾ. ಹಾ.
ಯಾವಕ್ಕಿ ತಾಳಿ ಕಟ್ಟಿರ್ತಾಳ ಹೆಣ್ಮಗಳಿಗೆ, ಸ್ಮಶಾನದ ಹೊರಗ ಹೆಣ್ಮಗಳು ನಿಂತಿರ್ತಾಳ.
ಹಾ. ಹೌದ್ರಿ.
ಆಕಿ ಮುಂದೆ ನಿಂತಾಗನ ಇವ್ರಿಬ್ಬರಿಗೆ ಸೋಡಾಗ್ತೈತಿ, ಇರ್ಲಿಕ್ಕ ಸೋಡಾಗಂಗಿಲ್ಲ ಇವ್ರಿಬ್ಬರಿಗೆ.
ಹಾ. ಎಲ್ಲಿಕಂದ್ರೆ ಎಲ್ಲ ಎಲ್ಲತ್ತೀರ್ನ?
ಇಲ್ಲ ಇಲ್ಲ, ಇವ್ರನ್ನ ಇಬ್ಬರನ್ನು ಬಿಡುಗಡೆ ಆಗುವಂಥ ಟೈಮ್ದೊಳಗೆ ಸ್ಮಶಾನದೊಳಗೆ ಹೆಣ್ಮಗಳು ಹೋಗ್ತಾಳ.
ಹೌದು. ಹೌದ್ರಿ.
ಮೌಲಕಕ್ಕ ನೀನು ಅದ ಧರ್ಮದವಾಗಿ ನಿನಗೆ ಅರು ಇಲ್ಲ ನೀನು.
ಅರುಣ ಇಲ್ರಿ ಇವ್ರಿಗೆ.
ಪಕ್ಕ ಇನ್ನ ತಳನ ಗೊತ್ತಿಲ್ಲ.
ಹೌದು ಹೌದು.
ಅದಕ್ಕೆ ಹೇಳತ್ತೇನಪ್ಪ, ಅವ ಯಾವ ಬಂದ ಯಾವ ಕಿಸ್ಕಿ ಅಂತ ಹೇಳತ್ತಿದ್ ನೋಡ್ರಿ ನಿಕ್ಕತಕ.
ಹಾ. ಹೌದ್ರಿ.
ಅವ ಯಾವ ಬೀಬಿ ಫಾತಿಮಾ ಏನೇನು ಭಾಳ ಭಾಳ ಹೇಳ್ದ.
ಹಾ ಹಾ.
ನಾ ಕೇಳುದ ಬ್ಯಾರೆ.
ಹಾ.
ಮತ್ತೀಗ ಪರಮಾತ್ಮ ಅಂದ್ರ ಶಿವನ ಹೆಸರ ಮೇಲೆ ನಮಾಜ್ ಮಾಡ್ತಾರತ್ ಹೇಳ್ರಿ ಅವನ ಪದದೊಳಗ.
ಹೌದು ಹೌದ್ರಿ.
ಏನ ಅಲ್ಲನ ಹೆಸರ ಮೇಲೆ ನಮಾಜ್ ಮಾಡ್ತೀರೋ ಏನ ಪರಮಾತ್ಮನ ಹೆಸರ ಮೇಲೆ ನಮಾಜ್ ಮಾಡ್ತೀರೋ?
ಹಾ.
ಇಷ್ಟ ಬೇಕಾಗ್ಯದ ನನಗೆ.
ಹೌದು.
ಅದಕ್ಕಾದಿತ್ತು ಏಕ ಅಲ್ಲನದಿಂದ ಲೋಕ ಆಗೈತಿ ಅಂದೆ ಅಂದ್ರೆ ದೇವ್ರೊಬ್ಬ ನಾಮ ಹಲವು ನಿನ್ನ ಲೆಕ್ಕಲೆ ಆದ್ರ, ದೇವ್ರೊಬ್ಬನ ನಾಮ ಹಲವು ಇದ್ದು ಅಂದ್ರ ಒಂದ ಥರ ಪೂಜೆ ಆಗ್ಬೇಕಲ್ಲ ಎಲ್ಲ ದೇವ್ರಿಗೆ.
ಹಾ. ಹೌದು ಹೌದ್ರಿ. ಹಾ. ಯಾಕ್ರಿ ಇವ್ರು ಬ್ಯಾರೆ ಬೇರೆ ಹಾಕವನ್ರಿ?
ಇವರಲ್ಲಿ ದೇವ್ರು ಒಂದ್ ಜರ ಬ್ಯಾರೆ ಬ್ಯಾರೆ ಆಗ್ತಾವ್ರಿ ಪೂಜೆ.
ಪೂಜ್ರಿ.
ಪರಮಾತ್ಮಗ 3 7 20 ಪೂಜೆ ಆಗ್ತತಿ.
ಹೌದ್ರಿ.
ಅಲ್ಲಾಗ ನೌಲಿಗೇರಿ ಪಂಕ ಬೇಕು.
ಹಾ, ಏನ್ರಿ ಅಲ್ಲಾಗ ನವಲ್ಗೇರಿ ಪೂಜೆ ಆಕೈತೆ ಅಂತ ಹೇಳ್ತೀರಿ?
ಈ ನಮ್ಮ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರೆ ಗಂಟಿ ಕಟ್ಟುತ್ತಾರ.
ಹಾ. ಹಾ, ಗಂಟೆ ಬಡ್ದ ಒಳಗೆ ಹೋಗ್ತಾರ.
ಇವಂಗ ಕುಂಕುಮ ಹಚ್ಚಿ ಪೂಜೆ ಆಗ್ತತಿ.
ಹಾ.
ಇವಂಗ ಯಾಕೆ ನವಲ್ಗೇರಿ ಇಡ್ತಾರೋ ಊದ್ ಹಾಕಿ, ಇವಂಗ ಯಾಕೆ ಗಂಟಿ ಇಲ್ಲ?
ಹಾ ಹಾ, ಬೇಕ್ರಲ್ಲ ಮತ್ತ.
ಯಾ ನಿಮ್ಮ ದೇವರಲ್ಲಿ ಫರಕ್ ಆಗ್ಯಾವೋ ಏನೋ ಮನುಷ್ಯರಲ್ಲಿ ಫರಕ್ ಆಗೈತ್ಯೋ ಏನ ಮೌಲಕಾಕ ನೀನ ಫರಕ್ ಮಾಡಿ ಇಟ್ಟದ್ಯೋ?
ಹಾ. ಹಾ.
ಪಕ್ಕ ಬಂದು ಹೇಳು.
ಹಾ, ಹೇಳ್ತಾರಲ್ಲ.
ದೇವ್ರು ಒಬ್ಬ ಅದಿ ಅಂದ್ರೆ, ದೇವ್ರು ಒಬ್ಬ ಇದ್ದಂದ್ರ ಒಂದ ಥರ ಪೂಜೆ ಆಗ್ಬೇಕಲ್ಲ.
ಹಾ. ಹೌದಲ್ಲ.
ಒಬ್ಬಗ ಗಂಟಿ, ಮತ್ತೊಬ್ಬಗ ಗಂಟಿ ಇಲ್ಲ.
ಹಾ. ಏನಿಲ್ಲ ಇಲ್ಲ.
ಇವಂಗ ಬ್ಯಾಟಿ ಬಾನ, ನಿಮ್ಮ ಅಪ್ಪಗ ಹೋಳ್ಗಿ ಬಾನ, ಏನು ಹಚ್ಚಿದಿ ಎಂಟದಾರ ನೀ?
ಹಾ. ಹೌದು. ಎಲ್ಲಿ ತಂದಿರ ಇದನ್ನ?
ಅವ ಹೆಂಗೆ ಮಾಡ್ಲತ್ತೇನು ಗೊತ್ತೇನ್ರಿ?
ಹೆಂಗ್ ಮಾಡ್ತಾನ್ರಿ?
ಇವ್ ನೋಡಂಟ್ಲೆ ಒಂದು ದೃಷ್ಟಾಂತ ನೆನಪಾಗ್ಲತ್ತದ ತಮ್ಮ.
ಹೌದ್ರಿ.
ಇವ್ ನಾ ಹೆಚ್ಚ ನಾ ಹೆಚ್ಚತ್ ಏನು ಹೇಳತ್ತೇನ್ಲ.
ಹಾ.
ಹಿಂಗ ದೇವಲೋಕದಾಗ ವಿಷ್ಣುಗ ಮತ್ತು ಲಕ್ಷ್ಮೀ ದೇವಿಗೆ ವಾದ ನಡೆದಿತ್ತು.
ಹಾ. ಏನ್ರಿ ಅವ್ರ ಇಬ್ಬರಿಗೆ ವಾದ ನಡೀತ ಅಂತ ಹೇಳ್ತೀರಿ?
ವಿಷ್ಣುದೇವ್ಗ ಲಕ್ಷ್ಮೀ ದೇವಿಗೆ.
ಹಾ.
ವಿಷ್ಣುದೇವ ಅತ್ತಿದ್ದ ನಾ ಭಾಳ ದೊಡ್ಡವ, ಲಕ್ಷ್ಮೀ ಅತ್ತಿಳು ಜಗಕ್ಕೆ ನಾ ಬೇಕಾದಕ್ಕಿ, ವಿಷ್ಣುದೇವ ನಾ ಭಾಳ ದೊಡ್ಡಕ್ಕಿ.
ಹೌದು ಹೌದ್ರಿ. ಹಾ. ಅಂತ ಅಕ್ಕಿ ಹೇಳ್ತಿದ್ರಿ.
ಇಬ್ರು ವಾದ ಮಾಡ್ಲಕತ್ರು. ಅವಾಗ ಇಬ್ರು ಹೇಳ್ತಾರ, ನಾವ್ ಇಬ್ರು ಇಲ್ಲೇ ಕಚ್ಚಾಡ್ರ ನಮ್ಮದು ಯಾರು ನ್ಯಾಯ ನಿರ್ಣಯ ಮಾಡೋರು?
ಹಾ. ಹಾ.
ಸಂಕ್ ಅನ್ನುವಂಥ ಒಂದು ಊರಿಗೆ ಹೋಗುನು, ಅಲ್ಲಿ ಯಾರು ದೊಡ್ಡವ್ರಾಗ್ತಾರಲ್ಲ ಜಗದಾಗ ಅವರ ದೊಡ್ಡವ್ರ, ದೇವಲೋಕದಾಗ ಅವರ ಹೆಚ್ಚಿನವ್ರ.
ಹೌದ್ರಿ. ಹಾ. ಹೌದು ಹೌದು ಹೌದು.
ಅಂದಾಗ ಇಬ್ರು ಕೂಡಿ ಸಂಕ್ ಅನ್ನುವಂಥ ಊರಿಗೆ ರೂಪ ಬದಲಿ ಮಾಡ್ಕೊಂಡು ಬಂದ್ರ ತಮ್ಮ.
ಹಾ. ಹೌದು ಹೌದ್ರಿ.
ರೂಪ ಬದಲಿ ಮಾಡ್ಕೊಂಡು ಬಂದ್ರು.
ಹಾ.
ವಿಷ್ಣುದೇವ ಹೆಂಗಾಗಿ ಬಂದ?
ಹೆಂಗಾಗಿ ಬಂದಂತೀರಿ?
ಕ್ಯಾಮಿ ಅರ್ಬಿ ತೊಟ್ಟಗೊಂಡ ಒಂದು ಪುರಾಣ ಹೇಳೋ ಪಂಡಿತಾಗಿ ಬಂದ ನಿತ್ತ.
ಹಾ.
ಶ್ರಾವಣ ತಿಂಗಳು ನಡೆದಿತ್ತು.
ಹಾ.
ಪುರಾಣ ಹೇಳೋ ಪಂಡಿತಾಗಿ ಬಂದ ನಿತ್ತ.
ಹೌದ್ರಿ.
ಆತ ಪುರಾಣ ಹೇಳ್ಬೇಕಂತೇಳಿ ಹನುಮದೇವ್ರ ಗುಡಿಯಾಗ ಕೂತ.
ಹಾ.
ಹನುಮದೇವ್ರ ಗುಡಿಯಾಗ ಕೂತ್ಕೊಂಡು ಪುರಾಣ ಹೇಳಕ ಚಾಲೂ ಮಾಡಿದ.
ಹಾ.
ಒಂದು ದಿವಸ ಹೋತ, 2 ದಿವಸ ಹೋತ, ಆತ 20-25 ದಿವಸ ಆಗ್ಲಕ್ಕ ಬತ್ತು.
ಹೌದ್ರಿ. ಹಾ.
ಊರಾಗ ಒಂದು ಗುಬ್ಬಿ ಸುಳಿ ಉಳಿಲಿಲ್ರಿ.
ಹೌದ್ರಿ.
ಇಲ್ಲಿ ಹೆಂಗ ಎಲ್ಲಾರು ಹಾಡ ಕೇಳಕ್ ಬಂದಾರಲ್ಲ, ಜಡಿ ಕೂದಲು ಹಿಡ್ಕೊಂಡು ಕೂಸು ಹಿಡ್ಕೊಂಡು ಮೊದಲು ಮಾಡಿ ದೊಡ್ಡವ್ರ ತಕ್ಕ ಎಲ್ಲ ಪುರಾಣ ಹೇಳೋ ಭಾಳ ಚಂದ ಬಂದ ನಮ್ಮ ಊರಾಗ ಹೇಳಿ ಪುರಾಣ ಹೇಳೋನ್ ಮುಂದೆ ಹೋಗಿ ಕೂತ್ರಿ ಎಲ್ಲಾರು.
ಹಾ. ಹಾ. ಎಲ್ಲಾರು ಹನುಮಪ್ಪನ ಗುಡಿಗೆ ಹೋದ್ರಿ.
ಎಲ್ಲಾರು ಹನುಮಪ್ಪನ ಗುಡಿಗೆ ಹೋಗಿ ಪುರಾಣ ಹೇಳೋನ್ ಮುಂದೆ ಹೋಗಿ ಕೂತ್ರು.
ಹಾ.
ಅವಾಗ ವಿಷ್ಣುದೇವ ಸುಮ್ಮ ಕುಂಡ್ರಲಿಲ್ಲ.
ಹಾ, ಏನ್ ಮಾಡಿದ್ರಿ?
ಮೌಲ ಕಾಕನಗತ್ಲೆ ನಾನಾ ನೀವು ಹಂಕಾರ ಹೊಕ್ಕಿತ್ತಲ್ಲ ಒಳಗ.
ಹೌದ್ರಿ.
ಅವಂದ ಏ ಲಕ್ಷ್ಮಿ, ನೋಡಿದೇನ ಎಲ್ಲಾರು ನನ್ನ ಮುಂದೆ ಬಂದು ಕೂತಾರ ಜಗದಾಗ, ನಾ ದೊಡ್ಡವ.
ಏನಂತನ್ರಿ? ಹಾ. ಹಾ, ಎಲ್ಲ ಬಳ ಇಲ್ಲೇ ಐತಂತ ಹೇಳಿದ್ರಿ ಅವ.
ಎಲ್ಲಾರು ನನ್ನ ಮುಂದೆ ಬಂದು ಕೂತಾರ ಅಂದ ನಾ ಹೆಚ್ಚಿನವಂದ.
ಹಾ.
ಅವಾಗ ಲಕ್ಷ್ಮೀದೇವಿ ಅಂದಳು, ಪತಿದೇವ, ಇನ್ನ ಒಂದು ತಿಂಗಳಾಗ್ಲಕ್ಕ ಬಸ್ ಪುರಾಣ, ಒಂದು ತಿಂಗಳಾಗ್ಲಕ್ಕ ಇನ್ನ 5 ದಿವಸ ಬಾಕಿ ಅದ.
ಏನಂತಾರ್ರಿ? ಹಾ. ಹಾ. ಹೌದು.
ಇಟ್ ಲೌಕರ್ ನಾನೇ ತರ್ಲಾಕ್ ಹೋಗಬೇಡ ಅಂದಳಕಿ.
ಹಾ ಹಾ.
ಇನ್ನು 5 ದಿವ್ಸನಾಗ ಯಾರು ದೊಡ್ಡವ್ರಾಗ್ತಾರ ಅವ್ರ ಹೆಚ್ಚಿನವ್ರ ಅಂದಾಗ ಆತ ಯಾವ ನನ್ನ ತಾಯಿ ಲಕ್ಷ್ಮೀದೇವಿ ಮೈ ಮ್ಯಾಲ ಅಗದಿ ಒಂಜರ ಅಲ್ಲಿಗೆ ಇಲ್ಲಿಗೆ ಹಳಿ ಮುದುಕ್ಯಾರ ಅವತಾರ ತೊಟ್ಟ, ಹಳಿ ಮುದುಕ್ಯಾರ ಅವತಾರ ತೊಟ್ಟ ಒಂದು ಹಳಿ ಸೀರೆ ಉಟ್ಟುಕೊಂಡ ಒಬ್ಬಾಕಿ ಹೆಣ್ಮಗಳ ಮನೆ ಮುಂದೆ ಹೋಗಿ ನಿತ್ತಳು.
ಹಾ, ನೋಡೋಣ ಅಂತ ಹೇಳಿದ್ರಿ. ಹಾ. ಹಾ. ಹೌದ್ರಿ. ಹಾ. ಹೌದ್ರಿ.
7 ಗಂಟೆಗೆ ಪುರಾಣ ಚಾಲು ಆಗಿ ರಾತ್ರಿ 9 ಗಂಟೆಗೆ ಬಂದ್ ಆಗುತ್ತಿತ್ತು.
ಹಾ.
7 ಗಂಟೆಗೆ ಪುರಾಣ ಚಾಲು ಆತು. ಪುರಾಣ ಚಾಲು ಆಗೋ ಟೈಮಕ್ಕನ ಈ ಲಕ್ಷ್ಮೀದೇವಿ ಹೋಗಿ ಅವ್ರ ಮನೆ ಮುಂದೆ ನಿತ್ತಳು.
ಹೌದು ಹೌದ್ರಿ.
ಏ ತಂಗಿ, ನನಗೆ ಬಹಳ ನೀರಡಿಕೆ ಆಗ್ಯಾವ್ಯವ, ಒಂದು ಚೆರಿಗೆ ನೀರು ಕುಡ್ತೇನ ಬಾಯಿ ಅಂತ ಕೇಳು.
ಹಾ. ಹೌದ್ರಿ.
ಯಾವ ಲಕ್ಷ್ಮೀದೇವಿ ರೂಪ ಬದಲಿ ಮಾಡಿಕೊಂಡು ನಿತ್ತಕ್ಕಿ.
ಹಾ.
ಅವಾಗ ಹೇಳ್ತಾಳಕಿ ಹೆಣ್ಮಗಳ, ಏನ ಮುದುಕಿ, ನಮ್ಮ ಊರಾಗ ಪುರಾಣ ಹೇಳೋ ಬಹಳ ಚಲೋ ಬಂದಾನು, ಭಾಳ ಚಂದ ಪುರಾಣ ಹೇಳಕತ್ತೇನು, ಟೈಮ್ ಆಗ್ಯದ ಪುರಾಣ ಕೇಳೋದು, ನನ್ನ ಗೆಳತಿಯರೆಲ್ಲ ಆಗಾವ ಹೋಗಿ ಜಾಗ ಹಿಡ್ಕೊಂಡು ಕೂತಿರ್ತಾರು, ನೀ ಇಂಥದ್ರೊಳಗ ನೀರು ಕೇಳಕ್ ಬಂದದ್ಯಾ ಅಂದಳಕಿ.
ಏನ್ ಹೇಳ್ತಾರ್ರಿ? ಹಾ. ಹಾ. ಹೌದ್ರಿ. ಹಾ. ಹೌದು. ಹಾ ಹಾ.
ಅವಾಗ ಆಕಿ ಅಂದಳ, ಏ ಬಾಯಿ, ಆ ಪುರಾಣ ಹೇಳವೇನ ದಾನ ಧರ್ಮ ಮಾಡಬೇಡ ಅಂದಾನೇನ ನಿನಗೆ, ಕೂಡ ನನಗೆ ನೀರಂದಾಗ ಆತ ಬರ ಬರ ಒಂದು ಚೆರಿಗೆ ನೀರು ತುಂಬಿಕೊಂಡು ಬಂದಳ ಹೆಣ್ಮಗಳ.
ಹಾ. ಹೌದು. ಹಾ. ಹಾ.
ನೀರಿನ ಚೆರಿಗೆ ಆ ಲಕ್ಷ್ಮೀದೇವಿ ಕೈಯಾಗ ಕ್ವಾಟ್ಲು.
ಹೌದ್ರಿ.
ಆತ ಲಕ್ಷ್ಮೀದೇವಿ ನೀರು ಕುಡಿದಳು.
ಹಾ.
ನೀರು ಕುಡಿದಳು. ನೀರಿನ ಚೆರಿಗೆ ಹೊಳ್ಳಿ ಆ ಹೆಣ್ಮಗಳ ಕೈಯಾಗ ಕೊಡ್ಬೇಕಾದ್ರೆ, ಹೆಣ್ಮಗಳ ಮುದುಕಿ ಕೈಯಾಗ ಕೊಡ್ಬೇಕಾದ್ರೆ ಚೆರಿಗೆ ಸ್ಟೀಲದಿತ್ತು.
ಹಾ. ಹೌದ್ರಿ.
ಲಕ್ಷ್ಮೀದೇವಿ ನೀರು ಕುಡ್ದ ಚೆರಿಗೆ ಕೊಡ್ಬೇಕಾದ್ರ ಬಂಗಾರ ಚೆರಿಗೆ ಮಾಡಿ ಕೊಟ್ಲಾಕಿ ಕೈಯಾಗ.
ಹಾ, ಏನ್ರಿ ಆಯಿ ಕೈಯ ಬಂಗಾರ ಚರ್ಗಿ ಮಾಡೇ ಕೊಟ್ಲ?
ಬಂಗಾರ ಚೆರಿಗೆ ಮಾಡಿ ಕೊಟ್ಲು.
ಹಾ.
ಆಕಿ ಹೆಣ್ಮಗಳಂದ್ರು, ಏ ಆಯಿ, ಈ ತುತ್ತು ಬಾ ಒಳಗ, ಆ ಪುರಾಣ ಹೇಳೋಂಗೇನು ಬೆಂಕಿ ಹಸ್ತಿ ಸುಡ್ತಿ ಅದನ್ನ ಬಾ.
ಏನಂತಾರ್ರಿ? ಹಾ. ಬಾ ಒಳಗ ಬಾನಿ.
ಮೌಲ ಕಾಕನಗತ್ಲೆ ಹೇಳಿದ ಹೇಳೋ ಕಿಸ್ಬಾಯ್ದ ಸತ ಸತ ಅದನ್ನ ಹೇಳಕತ್ತದ.
ಹಾ.
ಒಳಗ ಬಾನಿ ಅಂದಳು.
ನೀ ಹಂಗ ಒಳಗ ಬರ್ರಿ.
ನನ್ನ ಮನ್ಯಾಗ ಕಾಟ ಮುರಿದು ಬಿದ್ದದ, ಗ್ಲಾಸ್ಗಳದಾವ್, ಚರಿಗೆ ಅದಾವ, ತಾಟದಾವ, ಮುಟ್ಟಿದೆಲ್ಲ ಬಂಗಾರ ಮಾಡಂಗ ಕಾಣ್ತಿ, ಎಲ್ಲ ಮುಟ್ಟಂದಳು.
ಹಾ. ಹೌದು. ಹಾ.
ಮಣ್ಣು ಮುಟ್ರ ಹೊಣ್ಣಾಗತ್ತಿತ್ತು ಲಕ್ಷ್ಮೀದೇವಿ ಕೈಯಾಗ.
ಹೌದು ಹೌದ್ರಿ.
ಹಾಂ ಹಾರ್ಸಪ್ಪ, ನಮಗಟ್ ಹಾರ್ಸ.
ಹಾ.
ಭಾಳ ತಕ ಹಾರಿಸ್ಬೇಡ ಪಾಲಿಕೊಂಡ್ರ ನಾಲ್ಕು ಮಂದಿ.
ಆಯ್ತು. ಹಾ
ಅದಕ್ಕೆ ತಮ್ಮ ಏನಾಗ್ತದ್ರಿ?
ಹಾ ಏನ್ ಆಕತ್ರಿ?
ಯಾವಾಗ ಹೇಳ್ತಾಳ ಹೆಣ್ಮಗಳ, ಏನು ಮುಟ್ತಾಳ ಅದೆಲ್ಲ ಏನಾಗ್ಲಕ್ಕೈತು, ಮಣ್ಣ ಮುಟ್ರ ಹೊಣ್ಣಾಗತ್ತಿತ್ತು.
ಹಾ ಏನ್ ಹೇಳ್ತಾಳ್ರಿ? ಹಾ ಹೌದು ಹೌದ್ರಿ.
ಅವಾಗ ಏನು ಮಾಡ್ಲು, ಮುದುಕಿನ ಮನ್ಯಾಗ ಕುನಿಸಿ ಹೆಣ್ಮಗಳ ಪುರಾಣ ಹೇಳಲಿ ಹೋದಳು.
ಹೌದು ಹೌದ್ರಿ.
ಪುರಾಣ ಹೇಳೋರ್ ತೆಕ್ ಹೋದಳು.
ಹಾ
ಹೋಗಂಟ್ಲೆ ಹೆಣ್ಮಕ್ಳು ಸುಮ್ಕೊಂಡಿರ್ತಾರ ಅವ್ರು.
ಹೆಂಗೆ ಹೆಂಗೆ ಸುಮ್ಕೊಂಡಿರ್ತಾರೆ ಒಂದಕ್ಕೊಂದು ಚಾಲೋಣ
ಯಾನ ದಿನನಿತ್ಯ ಲೌಕರ ಬರ್ತಿದಿ, ಹಿಂದ್ಯಾಕಿಟ್ಟು ತಡ ಮಾಡಿ ಬಂದದಿ, ನಿನ್ನ ಸಂಬಂಧ ಜಾಗ ಹಿಡ್ಕೊಂಡು ಕೂತದೀವ್ ನಾವು ಬಾತ್ ಹೇಳಿದಾಗ ಈಕಿ ಹೇಳ್ತಾಳೆ, ಏ ಪುರಾಣ ಹೇಳೋನ್ ಏನು ಮಾಡ್ತೀರಿ ಇವನ, ಊರಾಗ ಒಂದು ಮುದುಕಿ ಬಂದತಿ, ಮನ್ಯಾಗ ಒಂದು ಮುದುಕಿ ಬಂದತಿ, ಮುಟ್ಟಿದೆಲ್ಲ ಬಂಗಾರ ಆಗ್ಲತ್ತೈತಿ, ಬೇಕಾದವ್ರು ಬಂಗಾರ ಮಾಡಿಸ್ಕೊಬರ್ರಿ ಅಂದಳಕಿ.
ಅಂತ ಕೇಳಿದ್ರಿ. ಹಾ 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 ಹೌದ್ರಿ. ಹಾ ಹಾ ಹೋಗಿ ಹೇಳಿದ್ರಿ.
ಒಬ್ಬೊಬ್ಬರು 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 ಕಿತ್ಕೊಂಡ ಎದುರಿ ಅಲ್ಲಿ ಎಲ್ಲಾರು.
ಒಟ್ರು ಹವಾನ್ ಕಂಪನಿ ಐತಾರೆ,
ಇವ್ ಒಬ್ಬನ ಕಣ್ಣು ಮುಚ್ಚಿ ಪುರಾಣ ಹೇಳ್ತಿದ್, ಇವನ ಮುಂದೆ ಯಾರನ್ನೂ ಇದ್ದಿದ್ದಿಲ್ಲ.
ಯಾರು ಇಲ್ಲ ಇಲ್ಲ.
ಎಲ್ಲ ಕಿತ್ಕೊಂಡು ಲಕ್ಷ್ಮೀದೇವಿ ತೆಕ್ಕ ಬಂದಿದ್ರು.
ಹೌದು
ಏನು ಮುಟ್ಟತಾಳೆ ಎಲ್ಲ ಬಂಗಾರ ಆಗ್ಲತ್ತಿತ್ತು.
ಹೌದು ಹೌದ್ರಿ.
ಇದು ಚಿಂತೆ ಬಿತ್ತರಿಯಪ್ಪ,
ಯಾರಿಗೆ ಭಗವಂತಗ.
ಇದು ಎಲ್ಲಾರಿಗೆ ಚಿಂತೆ ಬಿತ್ತು.
ಹಾ
ಇದು ಊರ ಗೌಡನ ತಕ ಹೋತಿದ ಸುದ್ದಿ, ಊರ ಗೌಡನ ತಕ ಹೋತು.
ಹೌದು ಹೌದ್ರಿ. ಹಾ
ಅವ್ರಂದ್ರು, ಏನು ಊರಾಗ ಒಂದು ಮುದುಕಿ ಬಂದತ್ತಿತ್ತ, ಏನು ಮುಟ್ತತಿ ಎಲ್ಲ ಬಂಗಾರ ಆಗ್ಲತ್ತೈತಿತ್ತ, ಮತ್ತ ಮುಟ್ಟಿದೆಲ್ಲ ಬಂಗಾರ ಮಾಡ್ಲತ್ತಿಳಂದ್ರ ನಮ್ಮ ಮನ್ಯಾಗ ಹಳಿ ತೊಲಿ ಅದು ಬಿದ್ದಾವ್, ಕರ್ಕೊಂಡು ಬರ್ರಿ ನಮ್ಮ ವಸ್ತಿಕಕ್ಕಿನಂದ್ರ ಅವರು.
ಹಾ ಹಾ ಹೌದು ಹೌದ್ರಿ.
ನಮ್ಮ ವಸ್ತಿಕ ಮುದುಕಿನ ಕರ್ಕೊಂಡು ಬರ್ರಿ ಅಂದಾಗ ಆತ ಮುದುಕಿನ ಕರ್ಕೊಂಡು ಹೋದ್ರು.
ಹಾ ಹಾ
ಏನು ಮುಟ್ಟತಿ ಅದೆಲ್ಲ ಬಂಗಾರ ಆಗ್ತತಿ ತ ಮುದುಕಿ, ಮತ್ತು ನಮ್ಮ ಮನ್ಯಾಗ ಹಳಿ ತೊಲಿ ಅದು ಬಿದ್ದಾವು, ಇತನಟ್ಟು ಮುಟ್ಟಿ ಬಂಗಾರ ಮಾಡು ಅಂದ್ರ ಗೌಡ್ರು.
ಹಾ ಹೌದು ಹೌದ್ರಿ.
ಅವಾಗ ಹೇಳ್ತಾಳ ಲಕ್ಷ್ಮಿ ಏನ ರೂಪ ಬದಲಿ ಮಾಡಿ ಇರ್ತಿಳಲ್ಲ, ಗೌಡ್ರ ನಾ ಬಂಗಾರ ಮಾಡ್ತೇನ್ರಿ, ಇಲ್ಲ ನಂಗಿಲ್ರಿಪ್ಪ, ಆದ್ರ ನಂದೊಂದು ಕರಾರ ಕಂಡೀಷನ್ ಅದ ರೀ.
ಹಾ ಹಾ ಹೌದ್ರಿ. ಹಾ ನಂದೊಂದು ಮಾತೈತೆ ಅಂತ ಹೇಳಿದ್ರಿ.
ಏನು ಕರಾರ ಐತಿವ ಹೇಳಂದ್ರ ಅವ್ರು ಗೌಡ್ರು.
ಹೌದ್ರಿ.
ನಾ ಬಂಗಾರ ಮಾಡ್ತೇನ್ರಿ ಖರೆ, ಅಲ್ಲಿ ಏನು ಹನುಮದಿಯವ್ರ ಗುಡಿಯಾಗ ಪುರಾಣ ಹೇಳಕ್ ಬಂದದಲ್ರಿ ಅದು ಮುದುಕ, ಅದನ್ನ ಮೊದಲು ಒದ್ದು ಊರು ಹೊರಗೆ ಹಾಕ್ರಿ ಅಂದ್ರೆ ನಿಮ್ಮ ಮನ್ಯಾಗ ಬಂಗಾರ ಮಾಡ್ತೇನ್ರಿ ಅಂದಳಕಿ.
ಹಾ ಹಾ ಮಗ ಹೇಳೇ ಬಿಟ್ರಲ್ರಿ ಹಿಂಗ.
ಮೊದಲು ಅದನ್ನ ಒದ್ದು ಊರು ಬಿಡಿಸ್ರಿ ಅಂದ್ರ ಬಂಗಾರ ಮಾಡ್ತೇನ್ರಿ ಮನ್ಯಾಗ.
ಹಾ ಹೌದು ಹೌದ್ರಿ.
ಗೌಡ್ರಂದ್ರು ಆ ಮಗನ ತಂದು ಹಚ್ಚಿದವನ ನಾನು, ಆ ಮಗನಿಲ್ಲಿ ಹಾಡ್ಲಕ್ ಹಚ್ಚಿದವನ ನಾನು,
ಹಾ ಮತ್ತೆ ಅವನ್ ಬಿಡಿಸೋದು ಎಷ್ಟೊತ್ತಾಕತ್ರಿ?
ಇವನು ಬಿಡಿಸೋದು ಎಟ್ಟೋತ, ನಾ ರೊಕ್ಕ ಕೊಟ್ಟವನು ತಂದು ಹಚ್ಚಿದವನ.
ಹೌದು. ಹಾ ಹಾ ಹಾ
ಗೌಡ್ರು ಹೋದ್ರು, ಹೇ ಮೌಲ ಸಾಬ, ನಿನ್ನ ಹಾಡ್ಕಿ ನಿನ್ನ ಪುರಾಣ ಸಾಕಿ ನಮಗ, ಗಂಟ ಕಟ್ಟತ್ಯೋ ಏನ ಕಟ್ಟಿಸ್ಲ್ಯೋ, ಎಲ್ಲಿ ಹೋಗ್ಯಾನ್ರಲೇ,
ಹಾ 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 ಎಲ್ಲಿ ಹೋಗ್ಯಾರಲ್ರಿ?
ಎಲ್ಲಿದಿ ಅಲ್ಲೇ ಏನ ಬಂದು ಗಂಟು ಕಟ್ಟಿಸ್ಲ್ಯೋ ಏನ ನೀನಾಗೆ ಕಟ್ಟತ್ಯೋ?
ಹಾ ಸೋಮ್ ಕಟ್ಕೊಂಡು ಹೋಕ್ಯೋ.
ಇವಂದ ಗೌಡ್ರ ಇನ್ನೊಂದು 5 ದಿವಸ ಅದ ರೀ ಪುರಾಣ ಮುಗಿಲಕ್ಕ ಇನ್ನೊಂದ, ಏ ನೀನ ಗಂಟು ಕಟ್ಟತ್ಯೋ ಏನ ಕಟ್ಟಿಸ್ಲ್ಯೋ?
ಹಾ ಹಾ ಇನ್ನೊಂದು ಇರ್ತಾಳ್ರಿ. ಹಾ ಹಾ ಹೌದು.
ಅವಾಗ ಏನ್ ಅನ್ಬೇಕ್ರಿ, ಗಂಟು ಕಟ್ಕೊಂಡು ಅಗಸಿ ಹೊರಗೆ ಹೋದ ಮೌಲ ಕಾಕನಂತ ಪುರಾಣ ಹೇಳವ.
ಏನಂತಾರ್ರಿ? ಹಾ
ಅವಾಗ ಲಕ್ಷ್ಮೀದೇವಿ ನಿಂತಿದಳು ಗ್ವಾಡಿದ ಮಂಡಿ ದಂಡಿಗೆ.
ಹೌದು.
ಆಕೆ ಅಂದಳು, ಯಾರು ಹೆಚ್ಚಿನವ್ರು ಪತಿದೇವ, ಯಾರು ಹೆಚ್ಚಿನವ್ರು ಜಗದಾಗ ನೀನ ಬೇಕಾದಕ್ಕಿದೀವ ನಡಿ, ನೀ ಹೆಚ್ಚಿನಕ್ಕಿದೆ, ಸುಮ್ಮಕಿನ ಕರ್ಕೊಂಡು ಮಾತು ಹೋಗ್ಬೇಕಾಗ್ಯದ ದೇವಲೋಕಕ್ಕ.
ಹಾ ಹೌದು ಹೌದು ಹೌದು.
ಹಂಗ ಧನಲಕ್ಷ್ಮಿ ಆದಕಿನೂ ನಾನ, ಭಾಗ್ಯದ ಲಕ್ಷ್ಮಿ ಆದಕಿನೂ ನಾನ, ವಿಜಯಲಕ್ಷ್ಮಿ ಆದಕಿನೂ ನಾನ.
ಹಾ ಹಾ. ಹೌದ್ರಿ.
ಅಂತ ಲಕ್ಷ್ಮಿಗೆ ನಿಂದ ಆಡ್ಲತ್ತಿ ಅಂದ್ರ ನಿನ್ನ ಮನ್ಯಾಗ ಇದಿ ಲಕ್ಷ್ಮಿಯಾಗ ಹೊಕ್ಕಕಿನೂ ನಾನ.
ಹಾ. ಹೌದು ಹೌದು ಹೌದು.
ಎಲ್ಲಾ ಲಕ್ಷ್ಮಿಗಳು ಹೋಗಬೇಕು.
ಹಾ.
ಇದು ಲಕ್ಷ್ಮಿ ಹೋಗಬಾರದು.
ಇದು ಲಕ್ಷ್ಮಿ ಹಾ.
ಇದೇ ಲಕ್ಷ್ಮಿ ಹೊಕ್ಕಳು ಕೈಯಾಗ ಪರ್ಯಾಣ ಗಟ್ಟರ ದಂಡಿಗೆ ನೀವು ಮೂರು ಮಂದಿ.
ಹಾ ಹಾ ಬರುದಾರ ಇವ್ರು.
ನೋಡಿ, ಏನ್ ಇದೇ ಲಕ್ಷ್ಮಿ ಬೇಕೋ ಏನ್ ಭಾಗ್ಯದ ಲಕ್ಷ್ಮಿ ಬೇಕೋ?
ಹಾ, ನೀನ ವಿಚಾರ ಮಾಡ.
ನೀವ ಡಿಸೈಡ್ ಮಾಡ್ಕೋರಿ ಅದನ್ನೆಲ್ಲ.
ಹೌದು ಹೌದ್ರಿ.
ಯಾಕಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡ ಮಾತು ಹೇಳ್ತಿ ಅಂದ್ರ ನಿನಗ ಒಂದ ಮಾತು ಕೇಳಿನ, ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ?
ಹಾ. ಹಾ. ಹಾ.
ಇದನ್ನೆಲ್ಲ ಅಲ್ಲೇ ಇಟ್ಟರಿ ತಮ್ಮ ಮುಕ್ಳಿ ಬಡ್ಡ್ಯಾಗನ.
ಹೌದು ಹೌದು.
ಇದನ್ನೆಲ್ಲ ಬಿಟ್ಟರಿ.
ಹಾ.
ನಾವು ಕುರಾಣದಾಗ ಅಲ್ಲಿ ಇದ್ದೀವ್ರಿ, ನಾವು ಕುರಾಣದಾಗ ಇಲ್ಲಿ ಇದ್ದೀವ್ರಿ.
ಹೌದ್ರಿ.
5 ಹೊತ್ತು ನಮಾಜ್ ಮಾಡೋರು ಸಹಿತ ನನ್ನ ಭೂಮಿಗೆ ಶರಣಾಗಿ ನಮಾಜ್ ಮಾಡಬೇಕು.
ಹಾ. ಹೌದು ಹೌದಲ್ರಿ.
ಭೂಮಿ ಮೇಲೆ ನಿಂದ್ರಬೇಕ.
ಹಾ.
ಭೂಮಿಗೆ ತಮ್ಮ ಹಣಿ ಹಚ್ಚಬೇಕ.
ಹೌದು.
ಭೂಮಿ ತಾಯಿಗೆ ಶರಣಾದಾಗ ನಮಾಜ್ ಆಗ್ತದ.
ಹೌದು ಹೌದು.
ಇರ್ಲಿಕ್ಕ ಆಗಂಗೆ ಇಲ್ಲ.
ಹಂಗಂಗ ಆಕತ್ರಿ.
ನಡಿಲಿ.